ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆಯಿಂದ ಕೋರ್ಟ್ ಟ್ರಯಲ್ ಆರಂಭ ಆಗುತ್ತೆ. 57ನೇ CCH ಕೋರ್ಟ್ನಲ್ಲಿ ಈ ಟ್ರಯಲ್ ನಡೆಯುತ್ತೆ. ನಾಳೆ ರೇಣುಕಾಸ್ವಾಮಿ ತಂದೆ ತಾಯಿಯ ವಿಚಾರಣೆ ಇದೆ. ಅವರೇ ದೂರುದಾರರಾಗಿರುವ ಕಾರಣಕ್ಕಾಗಿ ನಾಳೆ ರೇಣುಕಾಸ್ವಾಮಿಯ ತಂದೆ ಮತ್ತು ತಾಯಿಯ ವಿಚಾರಣೆ ನಡೆಯುತ್ತೆ. ಕೋರ್ಟ್ ಸಮನ್ಸ್ ಹಿನ್ನೆಲೆ ಹಾಜರಾಗ್ತಾ ಇದ್ದಾರೆ. ಸಾಕ್ಷಿಗಳ ವಿಚಾರಣೆ ಆರಂಭಿಸುತ್ತೆ ಕೋರ್ಟ್. ಅಲ್ಲಿಗೆ ಇದು ಅಸಲಿ ಪಿಕ್ಚರ್ ಈಗ ಓಪನ್ ಆಗುತ್ತೆ. ಇಲ್ಲಿಯವರೆಗೂ ಕೂಡ ದರ್ಶನ್ ಬೇಲು, ಜಾಮೀನು, ದಿಂಬು ಕೇಳಿದ್ರಂತೆ, ಚೇರ್ ಕೇಳಿದ್ರಂತೆ, ಬೆಡ್ ಕೇಳಿದ್ರಂತೆ, ಬೆಡ್ಶೀಟ್ ಕೇಳಿದ್ರಂತೆ ಅಂತ ಹೇಳಿ ಅದೆಲ್ಲವೂ ಕೂಡ ಟ್ರಯಲ್ ಆಗ್ತಾ ಇತ್ತು. ಈಗ ನಿಜವಾದ ಟ್ರಯಲ್ ಆರಂಭವಾಗ್ತಾ ಇದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ನಾಳೆಯಿಂದ ಕೋರ್ಟ್ ಟ್ರಯಲ್ ಆರಂಭ ಆಗುತ್ತೆ. ಅವರ ತಂದೆ ತಾಯಿ ಕೋರ್ಟಿಗೆ ಹಾಜರುಪಡಿಸಬೇಕಾಗತ್ತೆ. ಕೋರ್ಟ್ನಲ್ಲಿ ಅವರ ಹೇಳಿಕೆಗಳನ್ನು ದಾಖಲಿಸಬೇಕಾಗತ್ತೆ. ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಒಂದು ಸ್ಪಷ್ಟವಾದ ತೀರ್ಪು ಹೊರಬೀಳುತ್ತೆ. ದರ್ಶನ್ ಈಗ ಆರೋಪಿಯಾಗಿದ್ದಾರೆ. ದರ್ಶನ್ ಆರೋಪಿಯಾಗಿ ಖುಲಾಸೆ ಆಗ್ತಾರಾ ಅಥವಾ ಅಪರಾಧಿ ಆಗ್ತಾರಾ, ಅದೆಲ್ಲವನ್ನು ನಿರ್ಧರಿಸುವಂಥ ಸಂದರ್ಭ ನಾಳೆಯಿಂದ ಆರಂಭ ಆಗುತ್ತೆ. ಸಾಕ್ಷಿಗಳನ್ನು ವಿಚಾರಣೆ ಮಾಡ್ತಾರೆ. ದರ್ಶನ್ ಆರೋಪಕ್ಕೆ ಪೂರಕವಾಗಿ ಎಷ್ಟೊಂದು ಸಾಕ್ಷಿಗಳು ಅಲ್ಲಿ ಲಭ್ಯವಾಗ್ತವೆ, ದರ್ಶನ್ನ ಮೇಲಿರುವಂಥ ಆರೋಪಕ್ಕೆ ವಿರುದ್ಧವಾಗಿ ಎಷ್ಟು ಸಾಕ್ಷಿಗಳು ಲಭ್ಯವಾಗ್ತವೆ, ಆಮೇಲೆ ಅಲ್ಲಿಂದ ಟೆಕ್ನಿಕಲ್ ಎವಿಡೆನ್ಸ್ಗಳು, ತಾಂತ್ರಿಕ ಸಾಕ್ಷ್ಯಗಳು ಅಂತ ನಾವೇನು ಕರಿತೀವಿ, ಜೊತೆಗೆ ಸಾಂದರ್ಭಿಕ ಸಾಕ್ಷ್ಯಗಳು, ವ್ಯಕ್ತಿಗಳು, ಸಿಕ್ಕಿರುವಂಥ ಫೂಟೇಜ್ಗಳು, ಹೀಗೆ ಪ್ರತಿಯೊಂದನ್ನು ಕೂಡ, ಜೊತೆಗೆ FSL ವರದಿಯನ್ನು ಎಲ್ಲವನ್ನು ಕೂಡ ಹಾಜರುಪಡಿಸಿ ದರ್ಶನ್ ಮೇಲಿರುವ ಆರೋಪವನ್ನು ಸಾಬೀತುಪಡಿಸಲಿಕ್ಕೆ ಸರ್ಕಾರಿ ವಕೀಲರು ವಾದವನ್ನು ಮಂಡಿಸ್ತಾರೆ. ಘಟನಾ ಸ್ಥಳ, ಶವ ಬಿಸಾಡಿದ ಜಾಗಕ್ಕೆ SPP ಭೇಟಿ ಕೊಡ್ತಿದ್ದಾರೆ. ಕ್ರೈಮ್ ನಡೆದ ಸ್ಥಳಕ್ಕೆ SPP Prasannakumar ಭೇಟಿ. ನಾಳಿನ ವಿಚಾರಣೆಗೆ SPP ತಂಡದಿಂದ ಟ್ರಯಲ್ಗೆ ಸಿದ್ಧತೆಯನ್ನು ಆರಂಭ ಮಾಡಿದ್ದಾರೆ. ಜೊತೆಗೆ ಶೆಡ್, ಪಟ್ಟಣಗೆರೆಯ ಶೆಡ್ ಸೇರಿ ಘಟನಾ ಸ್ಥಳಗಳನ್ನು ಪರಿಶೀಲನೆ ಮಾಡಿದ್ದಾರೆ SPP ತಂಡ. SPP Prasannakumar, ತನಿಖಾಧಿಕಾರಿ ACP Chandan, ಸಹಾಯಕ SPP Sachin ಅವರಿಂದ ಸ್ಥಳಗಳ ಪರಿಶೀಲನೆ ಆಗಿದೆ. ಜೈಲು ಭೇಟಿ ವೇಳೆ ಕೊಲೆ ಆರೋಪಿ ದರ್ಶನ್ ವಿಚಾರಣೆ ಕೂಡ DGP ಅಲೋಕ್ ಕುಮಾರ್ ಅವರು ವಿಚಾರಣೆ ಮಾಡಿದ್ದಾರಂತೆ. ಕೊಲೆ ಪ್ರಕರಣದ ಬಗ್ಗೆ ಅಲೋಕ್ ಕುಮಾರ್ ವಿಚಾರಣೆ ಮಾಡಿದ್ದಾರೆ. ಯಾವುದೇ ಕುಂದುಕೊರತೆ ಬಗ್ಗೆ ಹೇಳಿಕೊಂಡಿಲ್ಲ. ಅಲೋಕ್ ಕುಮಾರ್ ಈಗ DGP ಆಗಿದ್ದಾರೆ, ಜೈಲಿನ ಉಸ್ತುವಾರಿ ಅವರದ್ದೇ. ಯಾವುದೇ ಕುಂದುಕೊರತೆ ಬಗ್ಗೆ ಹೇಳಿಕೊಂಡಿಲ್ಲ. 6 ಮಂದಿ ಬ್ಯಾರಕ್ನಲ್ಲಿ ಆರಾಮಾಗಿ ಇದ್ದಾರೆ. ಜೈಲು ಭೇಟಿ ಬಳಿಕ ಅಲೋಕ್ ಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ದರ್ಶನ್ ಬ್ಯಾರಕ್ಗೆ ಭೇಟಿ ಕೊಟ್ಟಿದ್ರು ಅಲೋಕ್ ಕುಮಾರ್. ಕಾರಾಗೃಹ ಮತ್ತು ಸುಧಾರಣಾ ಸೇವೆಗಳ ಇಲಾಖೆಯ DGP ಆಗಿದ್ದಾರೆ. ಸೊ ಹೀಗಾಗಿ ಅಧಿಕಾರವನ್ನು ವಹಿಸಿಕೊಂಡ ನಂತರದಲ್ಲಿ ಕಾರಾಗೃಹಕ್ಕೆ ಭೇಟಿ ಕೊಟ್ಟಿದ್ದರು.
ನಾವು ಅಷ್ಟೇ ಕೇಳಿದ್ವಿ, ಅವ್ರದ್ದು ಡೇಟ್ಸ್ ಏನಿದೆ, ಹಿಯರಿಂಗ್ ಟ್ರಯಲ್ ಆಗ್ತಾ ಇದೆ, ಅದರ ಬಗ್ಗೆ ಏನು ಸಮಸ್ಯೆ ಇದೆ, ಅವರು ಯಾರಿಗೇನು ಸಮಸ್ಯೆ ಇಲ್ಲ, 6 ಜನ ಇದ್ದಾರೆ ಇದರಲ್ಲಿ. ಆನಂತರ ಈ 17ನೇ ತಾರೀಕಿಗೆ ಅವ್ರದ್ದು ಬಹುಶಃ ನೆಕ್ಸ್ಟ್ ಡೇಟ್ ಹಿಯರಿಂಗ್ ಇದೆ. ಹಿಂದಿನ ತಿಂಗಳ ಅದು 6ನೇ ತಾರೀಕು ಒಂದು ಬಹುಶಃ ಹಿಯರಿಂಗ್ ಆಗಿದೆ. ಸೊ ಅವ್ರದ್ದು ಹಿಯರಿಂಗ್ ಏನಿದೆ ಅವ್ರದ್ದು ಕೇಸ್ ನಡೀತಾ ಇದೆ.
ಅಲ್ಲ ಸರ್, ಈ ಹಿಂದೆ ಅವರು ಅಂದರೆ ನನಗೆ ಫಂಗಸ್ ಆಗಿದೆ, ಮತ್ತೊಂದು ಸಮಸ್ಯೆ ಇದೆ ಅಂತೆಲ್ಲ ಹೇಳ್ಕೊಂಡಿದ್ರು.
ಆ ರೀತಿ ನಮಗೆ ಇಲ್ಲ, ನಾನು ಅಲ್ಲಿ ಹೋಗಿದ್ದೆ, ನಾನು ಮಾತಾಡಿಸಿ 6 ಜನಕ್ಕೆ ಮಾತಾಡಿದೆ.
ಸೊ ಅದೇನಾದರೂ ನಿಮ್ಮ ಹತ್ರ ಏನಾದ್ರು
ಅವ್ರು ಆತ ನಮಗೇನು ಹೇಳಿಲ್ಲ. ಡೇಟ್ ಬಗ್ಗೆ ಕೂಡ ನಾವು ಮತ್ತೆ ಬೇರೆ ನಾನು ಸಾಮಾನ್ಯವಾಗಿ ಕೇಳಿದೆ, ಏನಾದರೂ ಇದ್ದರೆ ಹೇಳಿ, ಅವ್ರು ಏನು ಆಗ್ತಿಲ್ಲ. ಏನು ಕುಂದುಕೊರತೆ ನಮಗೇನು ಹೇಳಿಲ್ಲ. ನಾವು ಅಷ್ಟೇ ಕೇಳಿದ್ವಿ, ಅವ್ರದ್ದು ಡೇಟ್ಸ್ ಏನಿದೆ, ಹಿಯರಿಂಗ್ ಟ್ರಯಲ್ ಆಗ್ತಾ ಇದೆ, ಅದರ ಬಗ್ಗೆ ಏನು ಸಮಸ್ಯೆ ಇದೆ, ಅವರು ಯಾರಿಗೇನು ಸಮಸ್ಯೆ ಇಲ್ಲ, 6 ಜನ ಇದ್ದಾರೆ ಇದರಲ್ಲಿ. ಆನಂತರ ಈ 17ನೇ ತಾರೀಕಿಗೆ ಅವ್ರದ್ದು ಬಹುಶಃ ನೆಕ್ಸ್ಟ್ ಡೇಟ್ ಹಿಯರಿಂಗ್ ಇದೆ. ಹಿಂದಿನ ತಿಂಗಳ ಅದು 6ನೇ ತಾರೀಕು ಒಂದು ಬಹುಶಃ ಹಿಯರಿಂಗ್ ಆಗಿದೆ. ಸೊ ಅವ್ರದ್ದು ಹಿಯರಿಂಗ್ ಏನಿದೆ ಅವ್ರದ್ದು ಕೇಸ್ ನಡೀತಾ ಇದೆ.
ಅಲ್ಲ ಸರ್, ಈ ಹಿಂದೆ ಅವರು ಅಂದರೆ.
ಎಸ್, ಇದು ಅಲೋಕ್ ಕುಮಾರ್ ಹೇಳುವಂಥ ಮಾತು. ದರ್ಶನ್ ಸೇರಿದಂತೆ 6 ಜನ ಬ್ಯಾರಕ್ನಲ್ಲಿ ಆರಾಮಾಗಿದ್ದಾರೆ. ಯಾವುದೇ ಕುಂದುಕೊರತೆಗಳು ಅಂತ ಹೇಳಿದ್ರೆ, ದರ್ಶನ್ನ ವಿಚಾರದಲ್ಲಿ ಜೈಲಿಗೆ ಹೋದ ನಂತರದಲ್ಲಿ ಅನೇಕ ಕುಂದುಕೊರತೆಗಳನ್ನು ಹೇಳಿಕೊಂಡಿದ್ದ ಕಾರಣಕ್ಕಾಗಿ ಈ ಪ್ರಶ್ನೆ ಉದ್ಭವ ಆಗುತ್ತೆ. ದರ್ಶನ್ ಅವರು ಅವರಿಗೆ ದಿಂಬು ಕೊಟ್ಟಿಲ್ಲ, ಹಾಸಿಗೆ ಕೊಟ್ಟಿಲ್ಲ, ಬೆಡ್ಶೀಟ್ ಇಲ್ಲ, ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ, ಆಮೇಲೆ ಬಿಸಿಲು ನೋಡಿಲ್ಲ, ಫಂಗಸ್ ಬರ್ತಾ ಇದೆ, ವಾಕಿಂಗ್ ಅವಕಾಶ ಇಲ್ಲ, TV ಕೊಟ್ಟಿಲ್ಲ. ಈಗ TV ಕೊಟ್ಟಿದ್ದಾರೆ ಬಿಡಿ, TV ಜೊತೆಗೆ CCTV ಎರಡೂ ಕೊಟ್ಟಿದ್ದಾರೆ. ಹೀಗೆ ಅನೇಕ ಒಂದು ಪಟ್ಟಿನೇ ಇತ್ತು, ದರ್ಶನ್ ಹೇಳಿಕೊಂಡ ಪ್ರಕಾರ ಒಂದು ಪಟ್ಟಿನೇ ಇತ್ತು. ಹಾಗೆ ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ ಅಲೋಕ್ ಕುಮಾರ್ ಅವರ ಗಮನಕ್ಕೆ ಯಾವುದೇ ವಿಷಯವನ್ನು ತಂದಿಲ್ಲ ಅಂಥೇಳಿ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ.